Hi friends, this is Smarty here. ಇವತ್ತು ಒಂದು ಹೊಸ ಜಾಗನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ, ಶಾಂತಿ ಸಾಗರ ಲೇಕ್ ಅಂತ. ನೋಡಿ, ಇದೇನೆ ಶಾಂತಿ ಸಾಗರ ಲೇಕು. ಇದು ಚನ್ನಗಿರಿ ತಾಲ್ಲೂಕು, ದಾವಣಗೆರೆ ಜಿಲ್ಲೆನಲ್ಲಿದೆ. ನೋಡಿ, ಎಂಥ ಬ್ಯೂಟಿಫುಲ್ ವ್ಯೂ ಇದೆ. ಇದ್ರ ಬಗ್ಗೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಇಷ್ಟು ದೊಡ್ಡ ಲೇಕು ಇದು ಮ್ಯಾನ್ ಮೇಡ್ ಲೇಕು, ಮಾನವ ನಿರ್ಮಿತ ಲೇಕ್ ಇದು, ಗೊತ್ತಾಯ್ತಾ? ಅಲ್ಲಿ ನಿಮಗೆ ದೂರದಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಒಂದು ಶಾಂತಾದೇವಿದು ದೇವಸ್ಥಾನ ಇದೆ. ಆ್ಯಕ್ಚುಲಿ ಆ ಶಾಂತಾದೇವಿ ಅನುಗ್ರಹದಿಂದ ಈ ಲೇಕ್ ಮಾಡಿದ್ದಾರೆ ಅಂತ ಪ್ರತೀತಿ. ನೋಡಿ ಹೇಗಿದೆ ಬೆಟ್ಟ ಗುಡ್ಡಗಳ ಮಧ್ಯ ಲೇಕು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಸಖತ್ತು ಟೂರಿಸ್ಟ್ ಪ್ಲೇಸ್ ಇದು, ಮಸ್ತು. ಇದರ ಬೋಟಿಂಗ್ ಎಲ್ಲ ಇದೆ. ಓಕೆ, ಸೊ ತುಂಬ ಪ್ರವಾಸಿಗರು ಬರ್ತಾ ಇದ್ದಾರೆ ಇಲ್ಲಿ. ಈ ಜಾಗನ ಮಿಸ್ ಮಾಡಬೇಡಿ. ಚನ್ನಗಿರಿ ಅಥವಾ ದಾವಣಗೆರೆಗೆ ಬಂದಾಗ, ದಾವಣಗೆರೆಯಿಂದ ಜಸ್ಟು ಒಂದು 30 ಕಿಲೋಮೀಟರ್ಸ್ ದೂರದಲ್ಲಿದೆ ಶಾಂತಿ ಸರೋವರ ಅಂತಂದ್ಬಿಟ್ಟು, ಅಥವಾ ಅದಕ್ಕೆ ಇನ್ನೊಂದು ಸೂಳೆಕೆರೆ ಅಂತ ಕೂಡ ಇನ್ನೊಂದು ಹೆಸರಿದೆ. ಎರಡು ಬೆಟ್ಟದ ಮಧ್ಯೆ ದೇವಸ್ಥಾನ ಇದೆ, ಸುತ್ತ ಸಖತ್ ದೊಡ್ಡ ಲೇಕು ಇದು. ಏಷ್ಯಾದಲ್ಲೇ man made second biggest lake ಅಂತ ಹೇಳ್ತಾರೆ ಹಿಸ್ಟ್ರಿ. ತುಂಬ ಲೊಕೇಶನ್ ಸಖತ್ತಾಗಿದೆ ನೋಡಿ. ಎಲ್ಲಿಂದ ಎಲ್ಲಿ ತನಕ ನೋಡಿದ್ರು ಲೇಕ್ ಕಾಣುತ್ತೆ. ಇದು ನೋಡೋದಕ್ಕೆ ಒಳ್ಳೆ ಸಮುದ್ರನೋ ಅಥವಾ ಸಮುದ್ರದ ಬ್ಯಾಕ್ ವಾಟ್ರು ಅಥವಾ ದೊಡ್ಡ ನದಿ ಅಂತ ಅನಿಸುತ್ತೆ. ಆದರೆ ಇದು ಮ್ಯಾನ್ ಮೇಡ್ ಲೇಕು, ಒಪ್ಕೊಳ್ಳೇಬೇಕು ಎಲ್ಲರೂ ನಿಜಾನ. ತುಂಬ ಚೆನ್ನಾಗಿದೆ ನೋಡಿ. ಬನ್ನಿ ಇಲ್ಲಿಗೆಲ್ಲ ಒಂದ್ಸಲಿ ಎಂಜಾಯ್ ಮಾಡೋಣ.